Hi friends, welcome back to my YouTube channel. ನಾನು ನಿಮ್ಮ ಪ್ರೀತಿಯ ಗೆಳತಿ ರಾಜೇಶ್ವರಿ. ಎಲ್ಲರಿಗೂ ನಮಸ್ಕಾರ. I hope ನೀವೆಲ್ಲರೂ ತುಂಬಾ ಚೆನ್ನಾಗಿದ್ದೀರ ಅನ್ಕೋತಾ ಇದ್ದೀನಿ. ಓಕೆ, ಎಲ್ಲರೂ ಚೆನ್ನಾಗಿದ್ದೀರ ಅಷ್ಟೇ ಸಾಕು. ನಾವು ಕೂಡ ಅಷ್ಟೇ ಚೆನ್ನಾಗಿದ್ದೀವಿ. ಹಾಗೆ ನಮ್ಮ ಹುಬ್ಬಳ್ಳಿಯಲ್ಲಿ ಕಂಟಿನ್ಯೂ ಆಗಿ ಮಳೆ ಬರ್ತಾನೆ ಇದೆ. ಆಲ್ಮೋಸ್ಟ್ ಎಲ್ಲ ಕಡೆ ಮಳೆ, ಕರ್ನಾಟಕದಾದ್ಯಂತ ಪೂರ ಮಳೆ ಬರ್ತಾನೆ ಇದೆ ಸ್ನೇಹಿತರೆ. ಆದಷ್ಟು ಎಲ್ಲರೂ ಬೆಚ್ಚಗೆ ಇರ್ರಿ. ಹಾಗೆ ಇವತ್ತಿನ ವಿಡಿಯೋನ ನಾನು ಒಂದು ಕೂದಲಿಗೆ ಒಳ್ಳೆಯದಾಗಿ ಒಂದು ಮನೆಯಲ್ಲೇ ಯುನಿಕ್ಕಾಗಿ ತಲೆ ಸ್ನಾನ ಮಾಡೋದಕ್ಕಿಂತ ಮುಂಚೆ ಮೆಂತೆ ಮತ್ತು ಅಗಸೆ, ಅಕ್ಕೆ ಈ ಥರದ್ದುಗಳನ್ನ ಮಿಕ್ಸ್ ಮಾಡಿ ತಿಂಗಳಲ್ಲಿ ಒಂದು ಎರಡು ಸಲ ನಾನು ಹೇರಿಗೆ ಅದನ್ನು ಒಂದು ಹೇರ್ ಪ್ಯಾಕ್ ಅಂತ ಹಾಕ್ಕೊಂಡು ತಲೆ ಸ್ನಾನ ಮಾಡೋದ್ರಿಂದ ಒಳ್ಳೆಯ ಒಂದು ಕೂದಲು ನಿಮಗೆ ಖಂಡಿತವಾಗ್ಲೂ ಸಿಗುತ್ತೆ ಸ್ನೇಹಿತರೆ. ಹಾಗಾದರೆ ಅದನ್ನು ಮಾಡ್ತಾ ಇದ್ದೆ, ನಾನು ಯಾವಾಗಲೂ ಮಾಡ್ತಾನೆ ಇರ್ತೀನಿ. ಅದನ್ನು ಒಂದು ಸಲ ಆಲ್ರೆಡಿ ನಾನು ನನ್ನ ಯೂಟ್ಯೂಬ್ ಜರ್ನಿಯಲ್ಲಿ ಇವಾಗ ಒಂದು ಸಲ ಬಿಟ್ಟಿದ್ದೀನಿ ಅನ್ಕೋತಾ ಇದ್ದೀನಿ, ಬಟ್ ಇವಾಗ ಮಾಡ್ತಾ ಇದ್ದೆ. ನಿಮಗೂ ಕೂಡ ಅದನ್ನು ಶೇರ್ ಆಗಲಿ, ನನ್ನ ಒಂದು ಯೂಟ್ಯೂಬ್ ಚಾನಲ್ನ ಯಾರೆಲ್ಲ ನೋಡ್ತಾ ಇದ್ದೀರಿ ಹೊಸದಾಗಿ ಅವ್ರಿಗೂ ಕೂಡ ಒಂದು ಒಳ್ಳೆಯದಾಗಲಿ ಅನ್ನೋಗೋಸ್ಕರ ತೋರಿಸ್ತಾ ಇದ್ದೀನಿ. ಬನ್ನಿ ಸ್ನೇಹಿತರೆ, ಹಾಗಾದರೆ ಅದನ್ನು ಹೇಗೆ ಮಾಡೋದು, ಅದಕ್ಕೇನೆಲ್ಲ ಬೇಕು ಅಂತ ನೋಡ್ಕೊಂಡು ಬರೋಣ. ನೋಡಿ ಸ್ನೇಹಿತರೆ, ಇದು ತೋರಿಸ್ತಾ ಇರೋದು ಮೆಂತೆ ಬೀಜ, ಮೆಂತೆ ಕಾಳು. ಇದನ್ನು ಹಿಂದಿನ ದಿವಸ ರಾತ್ರಿಗೆ ಹಾಕೋತಾ ಇದ್ದೀನಿ. ಒಂದು ಸ್ಪೂನಷ್ಟು ಮೆಂತೆ ಕಾಳನ್ನು ಹಾಕ್ಕೊಂಡಿದ್ದೀನಿ. ಹಾಗೆ ಅಗಸೆ ಬೀಜನ ಇಲ್ಲಿ ನಾನು ಎರಡು ಸ್ಪೂನಷ್ಟು ಹಾಕೋತಾ ಇದ್ದೀನಿ. ಯಾವುದನ್ನು ಹುರಿದಿಲ್ಲ, ಹಾಗೆ ಹಸಿಯಾಗಿ ಹಾಕೋತಾ ಇದ್ದೀನಿ. ಅಗಸೆ ಹಾಕೋದ್ರಿಂದ ಕೂದಲುಗಳು ತುಂಬ ಶೈನ್ ಆಗುತ್ತೆ, ಜೊತೆಗೆ ಸಾಫ್ಟ್ ಕೂಡ ಆಗುತ್ತೆ. ಮೆಂತೆ ಹಾಕೋದ್ರಿಂದ ಕೂದಲಿಗೆ ಕೂದಲು ರೂಟ್ಸ್ ಏನೋ ಇರುತ್ತಲ್ಲ, ಬೆಳೆಯೋದಕ್ಕೆ ಚೆನ್ನಾಗಿ ಒಂದು ಗ್ರೋತ್ ಆಗೋದಕ್ಕೆ ಅದು ಹೆಲ್ಪ್ ಮಾಡುತ್ತೆ. ಜೊತೆಗೆ ಗಟ್ಟಿ ಕೂಡ ಆಗುತ್ತೆ, ಕಪ್ಪು ಕೂಡ ಆಗುತ್ತೆ. ಹಾಗೆ ನಾನಿಲ್ಲಿ ಅಕ್ಕಿನ ಹಾಕೋತಾ ಇದ್ದೀನಿ. ಅಕ್ಕಿ ಹಾಕೋದ್ರಿಂದನೂ ಅಷ್ಟೇ ಸ್ನೇಹಿತರೆ, ಕೂದಲಿಗೆ ಒಂಥರ ಶೈನಿಂಗ್ ಸಿಗುತ್ತೆ, silky ಆಗಿ ಇರುತ್ತೆ. ಇದನ್ನೆಲ್ಲನೂ ರಾತ್ರಿ ನಾನು ಒಂದು ಗ್ಲಾಸ್ ನೀರು ಹಾಕ್ಕೊಂಡು ಒಂದು ಗ್ಲಾಸ್ ಅಷ್ಟು ನೀರು ಹಾಕ್ಕೊಂಡು ನೆನೆ ಇಟ್ಕೋತಾ ಇದ್ದೀನಿ. ಇದು ಓವರ್ ನೈಟ್ ಅಂದರೆ ರಾತ್ರಿ ಪೂರ ಚೆನ್ನಾಗಿ ನೆನೆದ್ಬಿಟ್ರೆ ಬೆಳಗ್ಗೆ ನಮಗೆ ಮಾಡ್ಕೊಳ್ಳೋದಕ್ಕೆ ತುಂಬಾ ಈಸಿ ಆಗುತ್ತೆ. ಇದ್ರ ಜೊತೆಗೆ ನೀವು ಬೇಕಂದರೆ ಕಪ್ಪು ಎಳ್ಳು, ಕರಿ ಎಳ್ಳು ಅಂತ ಹೇಳ್ತೀವಿ, ಹಾಗೆ ಕರಿಬೇವನ್ನು ಕೂಡ ಹಾಕೋಬೋದು. ನೆಕ್ಸ್ಟ್ ಡೇ ನೋಡಿ ಸ್ನೇಹಿತರೆ, ಮಾರ್ನಿಂಗ್ ಬೆಳಗ್ಗೆ ಎದ್ದ ತಕ್ಷಣ ಅದನ್ನು ನೋಡಿದೆ ಚೆನ್ನಾಗಿ ನೆನೆದಿತ್ತು, ನೀರು ಕೂಡ ಕಲರ್ ಚೇಂಜ್ ಆಗಿತ್ತು. ಮೆಂತ್ಯಕಾಳು ನೋಡಿ ಆಲ್ರೆಡಿ ಲೊಳೆ ಬಿಡ್ತಾ ಇದೆ. ಇವಾಗ ಇದನ್ನು ಬಿಸಿ ಮಾಡ್ಕೊಳ್ಳೋಕೆ ಇಟ್ಕೋಬೇಕು. ಚೆನ್ನಾಗಿ ನೆನೆದಿದೆ. ಒಂದು ಸಲ ಕೆಳಗೆ ಕೈ ಆಡಿಸ್ಕೋಬೇಕಾಗತ್ತೆ, ಯಾಕಂದರೆ ಅದು ಲೊಳೆ ಆಗಿರೋದ್ರಿಂದ ಕೆಳಗೆಲ್ಲ ಜೆಲ್, ಅಗಸೆದೊಂದು ಜೆಲ್ ಅಂತ ಏನು ಬಿಡುತ್ತಲ್ವ, ಅದು ಹತ್ಕೊಂಡ್ಬಿಟ್ಟಿರುತ್ತೆ. ಪಾತ್ಲೆಗೆ ಕೈ ಆಡಿಸ್ತಾನೆ ಇರಬೇಕು. ಇವಾಗ ಇದಕ್ಕೆ ಇನ್ನೊಂದು ಸ್ವಲ್ಪ ನೀರನ್ನು ನಾನು ಹಾಕಿ ಮಿಕ್ಸ್ ಮಾಡಿಕೊಂಡು ಆಲ್ರೆಡಿ ನಾನು ಗ್ಯಾಸ್ ಮೇಲೆ ಇಟ್ಕೋತಾ ಇದ್ದೀನಿ. ಇದನ್ನು ಆದಷ್ಟು ಜೋರು ಗ್ಯಾಸಲ್ಲಿ ಇಟ್ಕೋಬೇಡಿ, ಸಣ್ಣದಾಗಿ ಇಟ್ಕೊಂಡು ಒಂದು ಐದರಿಂದ ಆರು ಏಳು ನಿಮಿಷದಲ್ಲಿ ಇದು ಚೆನ್ನಾಗಿ ಕುದ್ದು ನಿಮಗೆ ಗೊತ್ತಾಗ್ಬಿಡುತ್ತೆ. ಆಲ್ರೆಡಿ ಮೇಲೆ ವೈಟ್ ಬುರುಗು ಥರ ಬರುತ್ತೆ. ಅಷ್ಟಾದ್ರೆ ಸಾಕು ಸ್ನೇಹಿತರೆ, ಸೋಸ್ಕೊಂಡ್ಬಿಡಿ. ಯಾಕಂದರೆ ಭಾಳ ಲೇಟ್ ಮಾಡಿಬಿಟ್ರೆ ಅದು ಗಟ್ಟಿಯಾಗಿ ನಿಮ್ಗೆ ಲಿಕ್ವಿಡ್ ಸಿಗೋದಿಲ್ಲ. ನೋಡಿ ಕುದೀತಾ ಇದೆ.
ಸೋಸ್ಕೊಂಡು ಇಟ್ಕೊಂಡಿದ್ದೀನಿ. ಆರಿದ ಮೇಲೆ ಈ ರೀತಿಯಾಗಿ ನಿಮಗೆ ಪ್ಯೂರ್ ಒಂದು ಜೆಲ್ ಕಾಣ್ತಾ ಇದೆಯಲ್ವ, ಇದನ್ನು ಚೆನ್ನಾಗಿ ತಲೆಗೆಲ್ಲ ಹಾಕ್ಕೊಂಡು ಮಸಾಜ್ ಮಾಡಿಕೊಂಡು ಒಂದು ತಾಸು ಬಿಟ್ಟು ಚೆನ್ನಾಗಿ ಇದನ್ನು ವಾಶ್ ವಾಶ್ ಮಾಡ್ಕೊಂಬಿಡಿ ಸ್ನೇಹಿತರೆ. ಕೂದಲು ತುಂಬ ಚೆನ್ನಾಗಿರುತ್ತೆ, ಸಾಫ್ಟಾಗಿ ಇರುತ್ತೆ, ಶೈನಿಂಗ್ ಆಗಿರುತ್ತೆ, ಸ್ಮೂತಾಗಿ ಇರುತ್ತೆ. ಗ್ಲಾಸ್ ಥರ ಕಾಣಿಸ್ತಾ ಇದೆ ಅಲ್ವಾ?
ಓಕೆ, ನೋಡ್ಕೊಂಡು ಬಂದ್ರಲ್ಲ ಸ್ನೇಹಿತರೆ, ತುಂಬಾ ಸಿಂಪಲ್ಲು. ನಾನು ಹಿಂದಿನ ದಿನ ರಾತ್ರಿಯೇ ಅದನ್ನೆಲ್ಲನೂ ನೆನೆ ಹಾಕಿದ್ದೆ. ಅದ್ರ ಜೊತೆಗೆ ನಿಮಗೆ ಬೇಕಂದ್ರೂ ಕೂಡ ಕರಿಬೇವನ್ನು ಕೂಡ ಹಾಕ್ಬೋದು. ಬಟ್ ನಾನು ಕರಿಬೇವನ್ನ ಕಾಯಂ ಹಾಕ್ತೀನಿ, ಬಟ್ ಈ ಸಲ ಹಾಕಲಿಲ್ಲ. ಕಾರಣ ಇಷ್ಟೇ, ಅದು ಆಲ್ರೆಡಿ ನಾನು ಒಂದಿನ ಹಿಂದಿನ ದಿನ ಮುಂಚೆ ನಾನು ಕರಿಬೇವು ಹಾಕ್ಕೊಂಡು ಹೇರ್ ಪ್ಯಾಕ್ ಹಾಕ್ಕೊಳ್ಳೋದ್ರಿಂದ ಹಾಕಿರಲಿಲ್ಲ. ಕರಿಬೇವು ತುಂಬಾ ಬೆಸ್ಟು. ಅದ್ರ ಜೊತೆಗೆ ಕರಿ ಎಳ್ಳನ್ನು ಕೂಡ ಮಿಕ್ಸ್ ಮಾಡ್ತಾರೆ, ಯಾಕಂದರೆ ಬಿಳಿ ಕೂದಲು ಆಗ್ತಾ ಇರ್ತಾವಲ್ವ, ಅದನ್ನು ಕೂಡ ಅದು ತಡೆಗಟ್ಟುತ್ತೆ. ಜೊತೆಗೆ ಕಪ್ಪು ಒಂದು ಸ್ವಲ್ಪ ವೈಟ್ ಕೂದಲು ಆಗಿರುತ್ತಲ್ವ, ಗ್ರೇ ಕಲರ್ ಆಗಿರುತ್ತಲ್ವ, ಅದು ಒಂದು ಸ್ವಲ್ಪ ಬ್ಲ್ಯಾಕ್ ಕಲರಿಗೆ ಟರ್ನ್ ಆಗುವ ಒಂದು ಚಾನ್ಸಸ್ ಇರುತ್ತೆ. ಅಂದರೆ ಒಂದೇ ದಿನ ನೀವು ತಲೆ ತೊಳ್ಕೊಳ್ಳೋದ್ರಿಂದ ಅಲ್ಲ, ಇದನ್ನು ಕ್ರಮೇಣ ನೀವು ಮಾಡ್ತಾ ಹೋದಲ್ಲಿ ಒಂದು ಒಳ್ಳೆ ನಿಮ್ಗೆ ಕೂದಲು ಶೈನಿಂಗಾಗಿ ಸಿಗುತ್ತೆ, ಸಿಲ್ಕಿಯಾಗಿ ಇರುತ್ತೆ, ಸಾಫ್ಟಾಗಿ ಬರುತ್ತೆ. ಮೆಂತ್ಯ ಹಾಕೋದ್ರಿಂದ ಇವಾಗ ಮುಂಚೆ ನಾವೆಲ್ಲ ಏನು ಮಾಡ್ತಿದ್ವಿ ಅಂದರೆ, ಮೆಂತ್ಯನ ನಮ್ಮ ಮಮ್ಮಿ ಅವಾಗೆಲ್ಲ ಏನು ಮಾಡ್ತಿದ್ರು, ಮೆಂತ್ಯನ ರಾತ್ರಿ ನೆನೆ ಇಟ್ಟು ಬೆಳಗ್ಗೆ ಅದನ್ನು ರುಬ್ಬಿ ತಲೆಗೆಲ್ಲ ಹೇರ್ ಪ್ಯಾಕ್ ಹಾಕೊಂಡ್ಬಿಡ್ತಿದ್ವಿ. ಬಟ್ ಅದನ್ನು ಹಾಕೋದು ತುಂಬ ಈಸಿ, ಬಟ್ ಅದನ್ನು ವಾಶ್ ಮಾಡೋದೇನಿರುತ್ತೆ ಅಬ್ಬಬ್ಬಾ ತುಂಬಾ ಕಷ್ಟ. ಅದನ್ನು ವಾಶ್ ಮಾಡ್ಕೊಂಡು ಬಂದರೂ ಕೂಡ ತಲೆಯಲ್ಲಿ ಅದೆಲ್ಲ ಅಂಟಂಟಾಗಿ ಎಳ್ಳೊಳ್ಳಾಗಿ ಹಾಗೆ ಉಳಿದು ಬಿಟ್ಟಿರುತ್ತೆ. ಕ್ಲೀನಾಗಿ ನೀವು ಎಷ್ಟೇ ಒಂದು ತಾಸು ನೀವು ಅದನ್ನು ಹೆಡ್ ಬಾತ್ ಮಾಡಿಕೊಂಡ್ರೆ, ಎಷ್ಟು ತುಂಬ ಕ್ಲಿಯರಾಗಿ ಹೆಡ್ ವಾಶ್ ಮಾಡಿಕೊಂಡ್ರು ಕೂಡ ತಲೆಯಲ್ಲಿ ಅದು ಹಾಗೆ ಉಳಿದಿರುತ್ತೆ. ಅದ್ರ ಬದಲಿಗೆ ನಾವು ಮೆಂತ್ಯನ ಈ ರೀತಿ ರಾತ್ರಿ ನೆನೆ ಹಾಕ್ಬಿಟ್ರೆ ಅದರದ್ದೆಲ್ಲ ಏನು ಮೆಂತ್ಯ ಒಳಗಿರ್ತಕ್ಕಂಥ ಒಂದು ಏನು ಅಂಶ ಇರುತ್ತಲ್ಲ, ಅದು ನೀರಿನ ಮುಖಾಂತರ ಬಂದಿರುತ್ತೆ. ಹಾಗಾಗಿ ಇದು ಒಂದು ಬೆಸ್ಟ್ ಪ್ರೊಸೀಜರ್. ಅದ್ರ ಜೊತೆಗೆ ಸ್ವಲ್ಪ ಅಕ್ಕಿ ಮತ್ತು ಅಗಸಿ ಇದನ್ನೆಲ್ಲ ಹಾಕೋದ್ರಿಂದ ಒಂದು ಕೂದಲಿಗೆ ಒಂದು ಒಳ್ಳೆ, ಈ ಭಾಳ ಜನ ನೋಡ್ತಾ ಇರ್ತೀವಿ, ಕೂದಲು ಎಷ್ಟೊಂದು ಚೆನ್ನಾಗಿ ಪಳಪಳ ಅಂತಿರ್ತಾವಲ್ವ, ಸಾಫ್ಟ್ ಇರ್ತಾವಲ್ವ, ಹಾಗೆ ಎಷ್ಟೊಂದು ಗ್ರೋತ್, ಸ್ವಲ್ಪ ಸಣ್ಣ ಕೂದಲೇ ಇರಲಿ ಉದ್ದ ಕೂದಲನೇ ಇರಲಿ, ಅದು ಒಂದು ಸಲ ಗ್ರೋತ್ ಚೆನ್ನಾಗಿ ಇರುತ್ತೆ, ಶೈನಿಂಗ್ ಇರುತ್ತೆ, ದಟ್ಟದಾಗಿ ಬೆಳೆಯುತ್ತೆ. ಹಾಗಾಗಿ ಈ ಥರದ್ದು ಒಂದನ್ನು ನೀವು ತಿಂಗಳಲ್ಲಿ ಒಂದು ಎರಡು ಮೂರು ಸಲ ಆದರೂ ನೀವು ಈ ರೀತಿ ಪ್ಯಾಕ್ ಮಾಡಿಕೊಂಡು ಇದನ್ನು ತಲೆಗೆ ಹಚ್ಕೊಂಡು ಒಂದು ಅರ್ಧ ಗಂಟೆ ಅಥವಾ ಒನ್ ಅವರ್ ಬಿಟ್ಟರಂತೂ ಭಾರಿ ಬೆಸ್ಟು. ಒನ್ ಅವರ್ ಬಿಟ್ಟು ನೀವು ಇನ್ನೂ ಉಳಿದಿತ್ತಪ್ಪ ಅಂದರೆ ಅದರಲ್ಲೇನ ಶಾಂಪೂ ಆ್ಯಡ್ ಮಾಡಿ ಚೆನ್ನಾಗಿ ತಲೆನ ತೊಳ್ಕೊಂಬಿಡಿ ಸ್ನೇಹಿತರೆ. ನಿಜವಾಗ್ಲೂ ಈ ರೀತಿ ಮಾಡೋದ್ರಿಂದ ನೀವು ಕೂದಲು ಚೆನ್ನಾಗಿ ಬೆಳೆಯುತ್ತೆ ಅಥವಾ ದಪ್ಪ ಕೂಡ ಆಗುತ್ತೆ, ಜೊತೆಗೆ ಒಂದು ಒಳ್ಳೆಯ ಶೈನಿಂಗ್ ಆಗುತ್ತೆ. ಕೂದಲು ತುಂಬ ಜನರಿಗೆ ಇವಾಗ ಮಳೆಗಾಲ ಸೀಸನ್ ಆಗಲಿ, ಸೀಸನ್ ಚೇಂಜ್ ಆದಂಗೆಲ್ಲ, ಹಾರ್ಮೋನ್ ಚೇಂಜ್ ಆದಂಗೆಲ್ಲ ಕೂದಲು ಬಿಸ್ತಾನೆ ಇರ್ತಾವೆ. ಅದು ಬಿಚ್ಚೋದನ್ನು ಕೂಡ ತಡೆಗಟ್ಟುತ್ತೆ ಸ್ನೇಹಿತರೆ. ಹಾಗಾದರೆ ಖಂಡಿತವಾಗ್ಲೂ ಈ ಒಂದು ಸಣ್ಣ ಒಂದು ನನ್ನ ಒಂದು
ವ್ಲಾಗನ್ನು ತೋರಿಸ್ತಾ ಇದ್ದೀನಿ. ಖಂಡಿತವಾಗೂ ಇಷ್ಟ ಆಗುತ್ತೆ ಅನ್ಕೋತಾ ಇದ್ದೀನಿ. ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ತಾವು ಮಾಡಬೇಕಾಗಿರೋದು ಆ ವಿಡಿಯೋನ ನಿಮ್ಮ ಒಂದು ಸ್ನೇಹಿತರಿಗೆಲ್ಲ ಶೇರ್ ಮಾಡಿ. ಹಾಗೆ ನಿಮಗೆ ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ನೀವು ಒಂದು ಲೈಕ್ ಕೊಡೋದ್ರಿಂದ ನಮಗೆ ಮತ್ತೆ ಹೊಸ ಹೊಸ ವಿಡಿಯೋಗಳನ್ನ ಮಾಡಬೇಕು ಅನ್ನೋ ಒಂದು ಖುಷಿಯಾಗುತ್ತೆ. ಹೋಗಿ ಹೊಸದಾಗಿ ನನ್ನ ಒಂದು ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ. ಹಾಗೆ ಪಕ್ಕಕ್ಕೆ ಬರೋ ಒಂದು ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡಿ. ಇದೇ ರೀತಿ ನನ್ನ ಒಂದು ಯೂಟ್ಯೂಬ್ ಚಾನಲ್ನ ಎಲ್ಲರೂ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಹೊಸದೊಂದು ವಿಡಿಯೋದೊಂದಿಗೆ ಬರೋಕ್ಕೆ ಇಷ್ಟಪಡ್ತೀನಿ. ಧನ್ಯವಾದಗಳೊಂದಿಗೆ ತಮ್ಮ ಪ್ರೀತಿಯ ರಾಜೇಶ್ವರಿ.